ಅವ್ರ ಮಕ್ಕಳು ಮುಖ್ಯಮಂತ್ರಿ ಮಾಡಕ್ಕೆ ಬಿಡ್ತಾ ಇರಲಿಲ್ಲ. ಇಲ್ಲ, ಜಿ ಟಿ ವಿರುದ್ಧ ಇಲ್ಲ, ನಮಗೇನು ಜಿ ಟಿ ಯಾವಾಗಲೂ ವಿರುದ್ಧ ಇಲ್ಲ. ಜಿ ಟಿ ನನ್ನ ಪರವಾಗಿ ಇರ್ತಾನೆ, ಆದರೆ ಜೆ ಡಿ ಎಸ್ನಲ್ಲಿದ್ದಾನೆ ಅಷ್ಟೆ. ಅದೇನೇ ಆಗಲಿ, ಇವತ್ತಿಗೆ ನಾನು ಈ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಖ್ಯಮಂತ್ರಿ ಆದಮೇಲೆ ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದು ಮೇ ಇಪ್ಪತ್ತ್ಮೂರು ಅಲ್ಲ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಇಪ್ಪತ್ತನೇ ತಾರೀಕು. ಇವತ್ತಿಗೆ ಎರಡೂವರೆ ವರ್ಷ. ಒಂದು ರೀತಿಯಲ್ಲಿ ನನಗೆ ಎರಡೂವರೆ ವರ್ಷ ತುಂಬಿದೆಯಲ್ಲ, ಆ ಎರಡು ವರ್ಷದ ದಿನಾಚರಣೆಯೂ ಕೂಡ ಇಲ್ಲೇ ನಡೀತಾ ಇದೆ. ಆ ದಿನನೂ ಕೂಡ ಇಲ್ಲೇ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಕರ್ನಾಟಕದ ಜನರ ಆಶೀರ್ವಾದದಿಂದ ನನಗೆ ಎರಡು ಸಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತು. ಮುಖ್ಯಮಂತ್ರಿ ಆದಮೇಲೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು, ಯಾವುದೇ ಪಕ್ಷ, ಯಾವುದೇ ಧರ್ಮ, ಯಾವುದೇ ಜಾತಿ, ಅಲ್ಲಿರ್ತಕ್ಕಂಥ ಎಲ್ಲ ಜ ಬಡವರಿದ್ದಾರಲ್ಲ, ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಇಲ್ಲಿವರೆಗೆ ಮಾಡಿದ್ದೇನೆ, ಮುಂದೆನೂ ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಎಂಬತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅನೇಕ ಭಾಗ್ಯಗಳನ್ನು ನಾವು ಕೊಟ್ಟವು. ಬಹುಶಃ ಇಲ್ಲಿರೋರಿಗೆಲ್ಲ ಗೊತ್ತಿದೆ, ನಿಮ್ಮ ನಿಮಗೂ ಗೊತ್ತಿದೆ. ಆ ಎಲ್ಲ ಭಾಗ್ಯಗಳು ಕೂಡ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜಾತಿ ಬಡವರಿಗೆ ದಕ್ತಕ್ಕಂಥ ಕೆಲಸವನ್ನು ಮಾಡಿದವು. ಈ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಮುಖ್ಯಮಂತ್ರಿ ಆದಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಗೊಬಂದವು.
ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಸಮಾಜದಲ್ಲಿ ಅಸಮಾನತೆ ಹೋಗದೇನೆ ಜಾತಿ ವ್ಯವಸ್ಥೆ ಹೋಗಲ್ಲ. ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗ್ತದೆ ಹೊರತು ಇಲ್ಲದೆ ಹೋದರೆ ಹೋಗಲ್ಲ. ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಶಕ್ತಿ ಬರಬೇಕು, ಆರ್ಥಿಕವಾಗಿ ಶಕ್ತಿ ಬರಬೇಕು, ಶೈಕ್ಷಣಿಕವಾಗಿ ಶಕ್ತಿ ಬರಬೇಕು, ರಾಜಕೀಯವಾಗಿ ಶಕ್ತಿ ಬರಬೇಕು. ಆ ಶಕ್ತಿ ಬಂದಾಗ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ ಐತೆ. ಈಗ ಪುಟ್ಟರಂಗ ಶೆಟ್ಟರು ಇದ್ದಾರೆ. ಪುಟ್ಟರಂಗ ಶೆಟ್ಟರು ಒಂದು ಹಿಂದುಳಿದ ಸಮಾಜಕ್ಕೆ ಸೇರಿದವರು. ಚಾಮರಾಜನಗರದಲ್ಲಿ ನಾಲ್ಕು ಬಾರಿ ಶಾಸಕರಾಗ್ಬಿಟ್ರು. ಮುಂದೇನೋ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅವ್ರಿಗೆ. ಪುಟ್ಟರಂಗ ಶೆಟ್ಟರಿಗೆ ಉಪ್ಪಾರ್ ಜನಾಂಗದಲ್ಲಿ ಒಬ್ಬರೇ ಒಬ್ರು ಮಂತ್ರಿ ಅಲ್ಲ ಶಾಸಕರು. ಆ ಮಂತ್ರಿ ಮಾಡಿದ್ದೆ. ಆ ಮುಂದೆ ಮುಂದೆ ಅವರಿಗೆ ಒಳ್ಳೆ ಭವಿಷ್ಯ ಇದೆ. ಸೆಳ್ಳು ಹೊಡೆ ಬಿಡೆ ಕಡೆಯ ಚಪ್ಪಾಳೆ ತಟ್ಟು, ಇಲ್ಲೇ ಹೊಡಿಬಾರ್ದು. ಸ್ವಲ್ಪ ಇದು ಆಮೇಲೆ ಕೊನೆಯಲ್ಲಿ ಹಾಕುವೆ, ಇಟ್ಕೋ ಹಿಂಗೆ ಹಿಂಗೆ ನೀನೇ ಹಾಕೊಂಡಿರು. ಚಾಮರಾಜನಗರ ಜಿಲ್ಲೆಯವರು ಯಾವಾಗಲೂ ಕೂಡ ಇಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಂದುವರೆದ ಜನಾಂಗ ಎಲ್ಲರೂ ಕೂಡ ನನ್ನ ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾನು ನಿಮ್ಮ ಜಿಲ್ಲೆಯನ್ನು ಯಾವಾಗಲೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಹಕಾರ ಸಪ್ತಾಹದ ಅಂತಿಮ ದಿನ, ಸಮಾರೋಪ ಸಮಾರಂಭ. ನಿಮ್ಮೆಲ್ಲರಿಗೂ, ಈ ನಾಡಿನ ಎಲ್ಲ ಜನರಿಗೆ ಎಪ್ಪತ್ತೆರಡನೇ ಅಖಿಲ ಭಾರತ ಸಪ್ತಾಹದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಸಹಕಾರ ಚಳುವಳಿ ಪ್ರಾರಂಭ ಆಗಿ ಕರ್ನಾಟಕದಲ್ಲಿ ನೂರ ಇಪ್ಪತ್ತು ವರ್ಷಗಳಾಯಿತು. ನೂರ ಇಪ್ಪತ್ತು ವರ್ಷಗಳು. ಎರಡು ಸಾವಿರದ ನಾಲ್ಕರಲ್ಲಿ ಕಾನೂನು ಅಲ್ಲ, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಾನೂನು ಬಂತು. ಸಾವಿರದ ಒಂಬೈನೂರ ನಾಲ್ಕು. ಆಗ ಗದಗಿನ ಎಂಥ ಹಳ ಅದು, ಗಣಿಗಿನ ಹಳ, ಗಣಿಗಿನ ಹಳ. ಅಲ್ಲಿ ಸಿದ್ದನಗೌಡ ರಾಮನಗೌಡ ಪಾಟೀಲ ಅಂತೇಳಿ ಒಂದು ಪತ್ತಿನ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ರು, ಇಡೀ ಏಷ್ಯಾದಲ್ಲೇ ಮೊದಲು. ಹಾಗಾಗಿ ಕರ್ನಾಟಕ ಸಹಕಾರ ಸಪ್ತಕ್ಕೆ ಒಂದು ಹೆಬ್ಬಾಗಿಲು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆರ್ಥಿಕ ಹೆಬ್ಬಾಗಿಲು, ಸಹಕಾರ ಸಪ್ತಾಹಕ್ಕೆ ಹೆಬ್ಬಾಗಿಲು ಇದು. ಇಡೀ ಏಷ್ಯಾ ಖಂಡದಲ್ಲಿ ಬ್ರಿಟಿಷ್ನವ್ರ ಕಾಲದಲ್ಲಿ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಾನೂನು ತಗೊಬಂದರು. ಆ ಬಂದ ತಕ್ಷಣ ಗದಗಿನ ಗಣಿಗಿನ ಹಾಳದಲ್ಲಿ ಈ ಸಿದ್ದನಗೌಡ, ಸಣ್ಣರಾಮಗೌಡ ಪಾಟೀಲ್ ಪಾಟೀಲ್ ರಾಮನಗೌಡ ಪಾಟೀಲ್ ಇದು ಮಾಡಿದ್ರು. ಅಲ್ಲಿಂದ ಈಚೆಗೆ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಹಕಾರ ಇಲಾಖೆ ಬೆಳೆದಿದೆ, ಇನ್ನೂ ಬೆಳಿಬೇಕು, ಬೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು. ಕೃಷಿ, ಪಶುಸಂಗೋಪನೆ, ರೇಷ್ಮೆ ಮತ್ತು ಬೇರೆ ಬೇರೆ ಕ್ಷೇತ್ರ, ಕೈಗಾರಿಕೆ, ಅವೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಹಕಾರ ಸಂಘದ ಮೂಲಕ ವಿಶೇಷವಾಗಿ ವಿಶೇಷವಾಗಿ ಆರ್ಥಿಕ ಬೆಳವಣಿಗೆ ಆಗಬೇಕಾದ್ರೆ ಸಹಕಾರ ಸಂಘದ ಸಹಕಾರ ಇಲಾಖೆಯ ಬೆಳವಣಿಗೆ ಆಗಬೇಕು. ಇದು ಬೆಳವಣಿಗೆ ಆದರೂ ಮಾತ್ರ ನಾವು ಆರ್ಥಿಕವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.